ನಮ್ಮ ಮಲೆನಾಡಿನ ಸಾಂಪ್ರದಾಯಿಕ ಅಡುಗೆಗಳಲ್ಲಿ ಈ ಸುಕ್ಕಿನುಂಡೆ ಕೂಡ ಒಂದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಮಸ್ಕಾರ ಎಲ್ರಿಗೂ, Joys of Malenadu ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ಅಕ್ಕಿನ ತಗೊಂಡು ಚೆನ್ನಾಗಿ ತೊಳೆದು ಇದನ್ನು ನೆನೆಸಿಟ್ಟಿದ್ದೀನಿ. ಇದೊಂದು ಮೂರ್ನಾಲ್ಕು ಗಂಟೆ ನೆನಿಬೇಕು. ಅಕ್ಕಿ ಚೆನ್ನಾಗಿ ನೆಂದಿದೆ. ನಾನು ನೀರೆಲ್ಲ ಬಸ್ದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೇನೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇದನ್ನು ರುಬ್ಕೋಬೇಕು. ತುಂಬ ನೀರು ಹಾಕಬಾರ್ದು. ನೋಡಿ, ನಾನಿಲ್ಲಿ ರುಬ್ಕೊಂಡಿದ್ದೀನಲ್ಲ, ಈ ಕನ್ಸಿಸ್ಟೆನ್ಸಿಲಿದ್ರೆ ಸಾಕು. ಹಾಗೆಯೇ ಒಂದು ಬೌಲ್ನಷ್ಟು ನಾನು ಹೆಸರು ಕಾಳು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರ್ಕೋಬೇಕು ನಾವು, ಎಣ್ಣೆ ಎಲ್ಲ ಹಾಕೋದು ಬೇಡ, ಹಾಗೆಯೇ ಫ್ರೈ ಮಾಡಬೇಕು. ಸ್ಟೋವ್ನ ಲೋ ಫ್ಲೇಮಲ್ಲಿಟ್ಟು ಒಂದು ಪಾತ್ರೆ ಇಟ್ಟು ನಾನು ಅದಕ್ಕೆ ಹೆಸರು ಕಾಳನ್ನು ಹಾಕ್ಕೊಳ್ತಿದ್ದೀನಿ. ಇದನ್ನು ಸ್ವಲ್ಪ ಹುರಿಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕಿದು. ಉರಿನ ಜಾಸ್ತಿ ಮಾಡಿದರೆ ಅದು ಸುಟ್ಟು ಹೋಗ್ತದೆ, ಹಾಗಾಗಿ ಲೋ ಫ್ಲೇಮಲ್ಲೇ ಇದನ್ನು ಹುರ್ಕೋಬೇಕು. ನೋಡಿ, ಈಗ ಇದು ಬ್ರೌನ್ ಆಗಿದೆ. ಇಷ್ಟು ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇನ್ನಿದನ್ನು ಪೂರ್ತಿ ತಣ್ಣಗಾಗುವರೆಗೆ ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಹಾಗೆ ಅದನ್ನು ಸ್ವಲ್ಪ ಪುಡಿ ಮಾಡ್ಕೋಬೇಕು. ಅಂದರೆ ಹಿಟ್ಟು ಥರ ಆಗಬಾರ್ದು, ಅದು ಸ್ವಲ್ಪ ತರಿತರಿಯಾಗಿ ಪುಡಿ ಆಗಬೇಕು. ಇದರ ಜೊತೆಗೆ ಬೇಕಾಗೋ ಪದಾರ್ಥಗಳು ನೋಡಿ, ನಾನು ಹೆಸರು ಕಾಳನ್ನು ಇಷ್ಟು ಪುಡಿ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಬೆಲ್ಲ ತೊಗೊಂಡಿದ್ದೀನಿ, ಒಂದು ಕಪ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಐದಾರು ಏಲಕ್ಕಿ ತೊಗೊಂಡಿದ್ದೀನಿ. ಈ ಏಲಕ್ಕಿಯನ್ನು ನಾನೀಗ ಪುಡಿ ಮಾಡಿಟ್ಕೊಳ್ತೀನಿ. ಈಗ ಸ್ಟೋವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಈ ಬೆಲ್ಲನ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಬೇಕು. ಈ ಬೆಲ್ಲ ಪೂರ್ತಿ ಕರಗಬೇಕು. ಹಾಂ, ಇಷ್ಟು ನೀರು ಸಾಕಾಗ್ತದೆ. ಇದನ್ನು ಸ್ವಲ್ಪ ತಿರುಗಿಸ್ತಾ ಇರಬೇಕು. ನಾನಿಲ್ಲಿ ಸ್ವಲ್ಪ ಸ್ವೀಟ್ ಜಾಸ್ತಿ ಇರಲಿ ಅಂತ ಬೆಲ್ಲ ಜಾಸ್ತಿ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಇಷ್ಟ ಇಲ್ಲ ಅಂದರೆ ಇದಕ್ಕೆ ಬೆಲ್ಲನ ಕಮ್ಮಿ ಮಾಡ್ಕೋಬಹುದು. ಈಗ ಬೆಲ್ಲ ಕರಗಿ ಇದು ಕುದಿಯೋಕೆ ಶುರುವಾಗಿದೆ. ಈಗ ಇದಕ್ಕೆ ತೆಂಗಿನ ತುರಿನ ಸೇರಿಸ್ಕೊಂಡು ಹಾಗೆ ಮಿಕ್ಸ್ ಮಾಡಿ ಸ್ವಲ್ಪ ತಿರುಗಿಸ್ತಾ ಇರಬೇಕು. ಇದಾದಮೇಲೆ ಇದಕ್ಕೆ ನಾನು ಏಲಕ್ಕಿ ಪುಡಿನ ಸೇರಿಸ್ಕೊಳ್ತೀನಿ. ಆಮೇಲೆ ಹೆಸರು ಕಾಳು ಪುಡಿನ ಕೂಡ ಈಗ ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಹೀಗೆ ಹೆಸರು ಕಾಳನ್ನು ಹುರಿದು ಪುಡಿ ಮಾಡಿ ಈ ಥರ ಮಿಶ್ರ ಮಾಡ್ಕೊಳ್ಳೋದು ಒಂದು ವಿಧಾನ ಆದರೆ, ಹೆಸರು ಕಾಳನ್ನು ಬೇಯಿಸಿ ಕೂಡ ಈ ಥರ ಮಿಶ್ರಣನ ರೆಡಿ ಮಾಡ್ಕೋಬಹುದು. ಹೀಗೆ ಇದನ್ನು ತಿರುಗಿಸ್ತಾ ಇರಬೇಕು. ನೋಡಿ, ಇದೀಗ ಇಷ್ಟು ಗಟ್ಟಿಯಾಗಿದೆ, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ನಾನು ಇದನ್ನು ಸಾಂಪ್ರದಾಯಿಕ ಅಡುಗೆ ತಿಂಡಿ ಅಂತ ಯಾಕೆ ಹೇಳಿದೆ ಅಂದರೆ, ಮೊದಲೆಲ್ಲ ಏನಾದರೂ ಹಬ್ಬಗಳಲ್ಲಿ ಅಥವಾ ಏನಾದರೂ ಮನೆಯಲ್ಲಿ ಕಾರ್ಯಕ್ರಮ ಇದ್ದರೆ ಅಥವಾ ಯಾರಾದರೂ ಬಂದರೆ ಇದನ್ನಂತೂ ಈ ಸುಕ್ಕಿನುಂಡೆನ ಮಾಡಿಯೇ ಮಾಡ್ತಿದ್ರು. ಇದರಲ್ಲಿ ಬಳಸುವಂಥ ಎಲ್ಲ ಪದಾರ್ಥಗಳು ಆರೋಗ್ಯಕ್ಕೆ ಬೇಕಾಗುವಂಥದ್ದೇ. ಇದೀಗ ನೋಡಿ ಪೂರ್ತಿ ಗಟ್ಟಿಯಾಗಿದೆ. ಇದನ್ನು ಪೂರ್ತಿ ತಣ್ಣಗಾಗೋಕೆ ಬಿಡಬೇಕಿವಾಗ. ಇದೀಗ ಪೂರ್ತಿ ತಣ್ಣಗಾಗಿದೆ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಟ್ಕೋಬೇಕು. ಇದನ್ನು ಪೂರ್ತಿ ಉಂಡೆನೂ ಒಂದ್ಸಲ ಮಾಡಿಟ್ಕೋಬೇಕು.
ಇದಕ್ಕೆ ಬೇರೆ ಏನಾದರೂ ಕಾಳುಗಳನ್ನು ಈ ಥರ ಇದಕ್ಕೆ ಬೆರೆಸ್ಬೋದು, ಆದರೆ ಸುಕ್ಕಿನುಂಡೆ ಅಂದರೆ ಅದಕ್ಕೆ ಹೆಸರು ಕಾಳಲ್ಲೇ ಮಾಡುವಂಥದ್ದು. ಇನ್ನು ಸ್ಟೌವ್ನ ಮೀಡಿಯಮ್ ಫ್ಲೇಮ್ ಇಟ್ಟು ಒಂದು ಪಾತ್ರೆ ಇಟ್ಟು ನಾನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಲಿ. ಹಾಗೆಯೇ ನೋಡಿ, ಈ ಎಲ್ಲ ಉಂಡೆಗಳನ್ನು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ನಾವು ಅಕ್ಕಿ ಹಿಟ್ಟು ಮಾಡಿಟ್ಕೊಂಡಿದ್ವಲ್ಲ, ಅದರಲ್ಲಿ ಈ ಉಂಡೆಗಳನ್ನು ಪೂರ್ತಿ ಡಿಪ್ ಮಾಡಿ ಕಾದಿರೋ ಎಣ್ಣೆಗೆ ಬಿಡಬೇಕು. ಉಂಡೆಗಳೆಲ್ಲ ಬಿಟ್ಕೋಬಾರ್ದು ಎಣ್ಣೆಗೆ ಹಾಕಿದಾಗ, ಹಾಗೆ ಪೂರ್ತಿ ಕೋಟಿಂಗ್ ಆಗಬೇಕದು. ಹಾಗಾಗಿ ಪೂರ್ತಿ ಡಿಪ್ ಮಾಡಿ ಅದನ್ನು ಒಂದೊಂದಾಗಿ ಎಣ್ಣೆಗೆ ಬಿಡಬೇಕು. ನಾವೀಗ ಬೇರೆಲ್ಲ ತಿಂಡಿಗಳನ್ನು ಮಕ್ಕಳಿಗೆ ತಂದು ಕೊಡ್ತೀವಿ ಅಥವಾ ಮಾಡಿಕೊಡ್ತೀವಿ, ಆದರೆ ಆಗಾಗ ಈ ಥರ ಟ್ರೆಡಿಷನಲ್ ತಿಂಡಿಗಳನ್ನು ಸಹ ಮಕ್ಕಳಿಗೆ ಮಾಡಿಕೊಡ್ಬೇಕು. ಇಷ್ಟು ಕರೆದ್ರೆ ಸಾಕಿದು ಆಗಿದೆ ಇದೀಗ. ಹೀಗೆ ನಾನು ಇದು ಎಲ್ಲ ಉಂಡೆಗಳನ್ನು ಕರೆದು ತೆಗೆದಿಡ್ತೀನಿ. ಈ ಉಂಡೆಗಳನ್ನೆಲ್ಲ ಕರೆದಾದ್ಮೇಲೆ ಹಾಗೆ ಬಿಡಬೇಕು ಒಂದೆರಡು ಗಂಟೆ. ಪೂರ್ತಿ ತಣ್ಣಗಾದ್ಮೇಲೆ ತಿನ್ನಬೇಕು, ತುಂಬ ಟೇಸ್ಟಿಯಾಗಿರ್ತದೆ. ಆರೋಗ್ಯಕರವಾದ ಹಾಗೆ ಅಷ್ಟೇ ರುಚಿಯಾದ ನಮ್ಮ ಮಲೆನಾಡ ಸ್ಪೆಷಲ್ ಸುಕ್ಕಿನುಂಡೆ ಖಂಡಿತ ನೀವೊಂದ್ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.